ಎಲ್ಲರಿಗೂ ನಮಸ್ತೆ, ನಾನು ಕಾವ್ಯ. ಇವತ್ತು ಅವರೆಕಾಳು ಅಕ್ಕಿ ರೊಟ್ಟಿ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಐದರಿಂದ ಆರು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು, ಹಾಗೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಕೂಡ ಕಟ್ ಮಾಡಿ ಆನಿಯನ್ ಚಾಪರ್ಗೆ ಹಾಕ್ಬಿಟ್ಟು ಚಾಪ್ ಮಾಡಿ ಎತ್ತಿಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಸಬ್ಸಿಗೆ ಸೊಪ್ಪು ಕೂಡ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸಣ್ಣದಾಗಿ ಕಟ್ ಮಾಡಿ ಎತ್ತಿಕ್ಕೊತಾ ಇದ್ದೀನಿ. ಹಾಗೆ ಅವರೆಕಾಳನ್ನ ಒಂಚೂರು ಉಪ್ಪು ಹಾಕ್ಬಿಟ್ಟು ನಾನು ಮೂರು ವಿಸಲ್ ಕೂಗಿಸ್ಕೊಂಡು ಬೇಯಿಸಿ ಎತ್ತಿಕ್ಕೊತಾ ಇದ್ದೀನಿ. ಈಗ ನೋಡೋಣ ನಾನಿಲ್ಲಿ ಹೇಗೆ ಮಾಡೋದು ಅಕ್ಕಿ ರೊಟ್ಟಿ ಅಂತ ಅಂದ್ಬಿಟ್ಟು ಒಂದು ಬಾಣಲಿ ತಗೊಂಡು ಒಂದೂವರೆ ಬೌಲಷ್ಟು ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಒಂದು ಕಪ್ಪಷ್ಟು ಅನ್ನ ರುಬ್ಬಿ ಇಟ್ಕೊಂಡಿದ್ದೀನಿ. ಹಾಗೆ ಬೇಯಿಸಿದಂಥ ಒಂದು ಬೌಲಷ್ಟು ಕಾಳು, ಕಟ್ ಮಾಡಿದಂಥ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಹೆಚ್ಕೊಂಡಿರೋ ಅಂಥ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮತ್ತು ಈಗ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಉಪ್ಪು, ಹಾಗೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಕೂಡ ಹಾಕ್ಕೊಂಡು ನಾನು ಅಕ್ಕಿ ಹಿಟ್ಟನ್ನ ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಬೇಕು. ಈಗ ಮೆತ್ತಗೆ ಕಲಿಸ್ಕೊಂಡ್ರೆ ರೊಟ್ಟಿ ಕಿತ್ತು ಕಿತ್ತು ಹೋಗ್ಬಿಡುತ್ತೆ. ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಂಡ್ರೆ ನಾವು ಚೆನ್ನಾಗಿ ತಟ್ಕೊಬೋದು. ನೀರನ್ನ ನಾವು ನೋಡಿ ಹಾಕ್ಕೊಬೋದು, ಯಾಕೆಂದ್ರೆ ಅನ್ನ ರುಬ್ಬಿರ್ತೀವಲ್ಲ, ಅದೇ ನೀರು ಸ್ವಲ್ಪ ಸಾಕಾಗುತ್ತೆ. ಮೇಲೆ ಸ್ವಲ್ಪ ಉಡಿ ಉಡಿ ಆಯಿತು ಅಂದರೆ ಮೇಲೆ ಒಂಚೂರು ನೀರು ಚುಮ್ಮಿಸ್ಕೊಂಡು ಕಲಿಸ್ಕೊಬೋದು. ನನಗೆ ಅದೇ ಇದು ಸಾಕಾಯ್ತು, ಅನ್ನದ ನೀರೇ ಸಾಕಾಯಿತು. ಅದನ್ನೇ ಹಾಕ್ಬಿಟ್ಟು ನಾನಿಲ್ಲಿ ಗಟ್ಟಿಗೆ ಕಲಿಸ್ಕೊಂಡು ಎತ್ತಿಕೊತಾ ಇದ್ದೀನಿ. ಈಗ ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಕಡಲೆ ಬೀಜ ಹಾಗೆ ಕಡಲೆಬೇಳೆ ಹಾಕ್ಬಿಟ್ಟು ಚಟ್ನಿ ಮಾಡ್ಕೊತಾ ಇದ್ದೀನಿ. ಚಟ್ನಿಗೆ ನಾನು ಒಂದೆರಡು ಹಿಡಿಯಷ್ಟು ಕಡಲೆ ಬೀಜ ಹಾಗೆ ಒಂದು ಹಿಡಿಯಷ್ಟು ಕಡಲೆಬೇಳೆ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಹುರ್ಕೊತಾ ಇದ್ದೀನಿ. ಕಡಲೆಬೇಳೆ ಕಡಲೆ ಬೀಜ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಒಂದು ಐದಾರು ಒಣಮೆಣ್ಸಿನ್ಕಾಯಿ ಹಾಗೆ ಒಂದು ನಾಲ್ಕೈದು ಎಸ್ಳು ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಲಾಸ್ಟಿಗೆ ಒಂದು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು ಸುತ್ತ ಹಾಗೆ ಒಗ್ಗರಣೆಯಲ್ಲಿ ತಿರುಗಿಸ್ಬಿಟ್ಟು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಉಪ್ಪು ಹಾಕ್ಬಿಟ್ಟು ರುಬ್ಕೊಂಡ್ರೆ ನಮಗೆ ಕಡಲೆಬೇಳೆ ಕಡಲೆ ಬೀಜದ ಚಟ್ನಿ ಅವರೆಕಾಳು ಅಕ್ಕಿ ರೊಟ್ಟಿಗೆ ರೆಡಿಯಾಗಿರುತ್ತೆ. ಇದು ರೊಟ್ಟಿಗೆ ಈ ಚಟ್ನಿ ತುಂಬ ಕಾಂಬಿನೇಷನ್ ಆಗಿ ಚೆನ್ನಾಗಿರುತ್ತೆ. ಟೇಸ್ಟು ಕೂಡ ನಿಮಗೆ ಡಿಫ್ರೆಂಟಾಗಿ ಚೆನ್ನಾಗಿ ಅನಿಸುತ್ತೆ. ಈ ಥರ ಚಟ್ನಿನ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಹಾಗೆ ಅವರೆಕಾಳು ಸೀಸನ್ನು ಇನ್ನೇನು ಮುಗ್ದೋಗ್ಬಿಡುತ್ತೆ. ಅಷ್ಟರಲ್ಲಿ ನಾವು ಅವರೆಕಾಳಿಂದ ಏನೇನು ನಮಗೆ ಇಷ್ಟ ಆಗುತ್ತೋ ಆ ಐಟಮ್ಸ್ನೆಲ್ಲ ಮಾಡಿಕೊಂಡು ತಿಂದರೆ ಖುಷಿ ಅಂತ ಅನಿಸುತ್ತೆ. ನಾನು ಹಾಗಾಗಿ ಇವತ್ತು ಅವರೆಕಾಳು ರೊಟ್ಟಿ ಹಾಗೆ ಕಡಲೆಬೇಳೆ ಕಡಲೆಬೀಜ ಚಟ್ನಿ ಕೂಡ ಮಾಡಿದ್ದೆ. ನೋಡಿ, ಈಗ ಚಟ್ನಿ ಈ ಥರ ರುಬ್ಕೊಂಡ್ರೆ ಟೇಸ್ಟಿಯಾಗಿ ಅಕ್ಕಿ ರೊಟ್ಟಿಗೆ ತುಂಬ ಟೇಸ್ಟ್ ಅನಿಸುತ್ತೆ ಈ ಚಟ್ನಿ. ಈಗ ಅಕ್ಕಿ ರೊಟ್ಟಿ ಹೇಗೆ ಮಾಡ್ಕೊಳೋದು ನೋಡಿ. ಇಲ್ಲಿ ನಾನು ಬಟರ್ ಪೇಪರ್ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ತುಂಬ ತೆಳ್ಳಗೆ ನಮಗೆ ತಟ್ಟಕ್ಕಾಗಲಿಲ್ಲ ಅಂದರೆ ಚಪಾತಿ ಉದ್ದೋ ಕಡ್ಡಿಯಲ್ಲಿ ನಾವು ಸ್ವಲ್ಪ ಉತ್ಕೊಬೋದು. ಉತ್ಕೊಂಡು ಲಾಸ್ಟಿಗೆ ಹಿಂಗೆ ತಟ್ಕೊಂಡು ನಾವು ಹಂಚ್ ಮೇಲೆ ಹಾಕ್ಬಿಟ್ರೆ ನಮಗೆ ಅಕ್ಕಿ ರೊಟ್ಟಿ, ಅವರೆಕಾಳು ಅಕ್ಕಿ ರೊಟ್ಟಿ ರೆಡಿ ಆಗುತ್ತೆ. ಈ ರೊಟ್ಟಿ ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ, ಅಷ್ಟು ಚೆನ್ನಾಗಿ ಟೇಸ್ಟ್ ಅನಿಸುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಈ ಥರ ನಾವು ಲಟ್ಟಿಸ್ಕೊಳೋದ್ರಿಂದ ತುಂಬ ದಪ್ಪ ಬರಲ್ಲ ರೊಟ್ಟಿ, ತೆಳ್ಳಗಿರುತ್ತೆ ಟೇಸ್ಟ್. ಅವಾಗ ತೆಳ್ಳಗಿದ್ದಷ್ಟು ರೊಟ್ಟಿ ಟೇಸ್ಟು ಕೂಡ ಚೆನ್ನಾಗಿ ಅನಿಸುತ್ತೆ. ಅಕ್ಕಿ ರೊಟ್ಟಿ ದಪ್ಪ ಇದ್ದರೆ ಸ್ವಲ್ಪ ಹಿಟ್ಟಿಟ್ಟು ಅನಿಸುತ್ತೆ. ಈ ಥರ ನಾವು ಲಟ್ಟಿಸ್ಕೊಂಡು ಮಾಡೋದ್ರಿಂದ ಸ್ವಲ್ಪ ತೆಳ್ಳಗೆ ಚೆನ್ನಾಗಿರುತ್ತೆ. ನೋಡಿ ರೊಟ್ಟಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಈ ಥರ ನಾವು ರೊಟ್ಟಿನ ಚೆನ್ನಾಗಿ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಮಾಡ್ಕೋಬೋದು. ಸಣ್ಣ ಸಣ್ಣದಾಗಿ ಮೂರು ಮಾಡೋ ಜಾಗದಲ್ಲಿ ಎರಡು ಮಾಡಿಕೊಂಡು ಬೆಳಗ್ಗೆ ಟೈಮಲ್ಲಿ ಸ್ಕೂಲ್ಗೆ ಹೋಗ್ಬೇಕು ಮಕ್ಕಳು ಅಂಥ ಟೈಮಲ್ಲಿ ಅಕ್ಕಿ ರೊಟ್ಟಿ ಬೇಯೋದು ಕೂಡ ಲೇಟು. ಈ ಥರ ಮಾಡಿಕೊಂಡ್ರೆ ಅಕ್ಕಿ ರೊಟ್ಟಿ ಚೆನ್ನಾಗಿ ಬೇಯುತ್ತೆ, ಬೇಗನೂ ಆಗುತ್ತೆ. ನೋಡಿ ಅಕ್ಕಿ ರೊಟ್ಟಿ ಚಟ್ನಿ ತುಪ್ಪ ಒಳ್ಳೆ ಕಾಂಬಿನೇಷನ್ನು. ನೀವು ಒಮ್ಮೆ ಟ್ರೈ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.